ಎಲ್ರಿಗೂ ನಮಸ್ಕಾರ. ಅದರ ಜ್ಞಾನವನ್ನು ತಿಳ್ಕೊಬೇಕಾಗುತ್ತೆ ಮತ್ತು ಕೆಲಸದ ವೇಳೆಯಲ್ಲಿ ನಾವೇನನ್ನಾಗಲಿ ಅದರ ಬಗ್ಗೆ ಇದರ ಬಗ್ಗೆ ವಿಚಾರ ಮಾಡಬಾರ್ದು ಮತ್ತು ಕೆಲಸದಲ್ಲಿ ಸಂಪೂರ್ಣವಾಗಿ ತೊಡಗಿರಬೇಕು. ಮತ್ತು ನಾವು ಕೆಲಸ ಮಾಡದೇನೆ ನಮ್ಮ ದೇಹವನ್ನು ಉಳಿಸೋದಕ್ಕೆ ಹೋದರೆ ಅಲ್ಲಿನ ಒಂದು ದೇಹವನ್ನು ನಾವು ಯಾವ ಥರ ಅದರ ಜೊತೆ ಒಂದು ಐಕ್ಯವಾಗಿ ನಡ್ಕೊಳ್ತೀವೋ ಒಂದು ಒಳ್ಳೆಯ ಅಭಿಪ್ರಾಯವನ್ನು ತಿಳಿಸೋಕೆ ಆಗಲ್ಲ. ಹಾಗಾಗಿ ಕೆಲಸವನ್ನು ನಿರಂತರವಾಗಿ ಮಾಡಿ, ಯಾವುದಕ್ಕಾಗಲಿ ಕೆಲಸವನ್ನು ಮಾಡಲೇಬೇಕಾಗುತ್ತೆ. ಹಾಗಾಗಿ ಇವತ್ತಿನ ಶ್ಲೋಕ ಏನು ಹೇಳುತ್ತೆ ಅಂದರೆ, ನಮ್ಮ ಕೆಲಸದಲ್ಲಿ ನಾವು ತೊಡಗಿರಬೇಕು. ಕೆಲಸದ ವೇಳೆಯಲ್ಲಿ ನಮ್ಮ ಜೀವನದ ಒಂದು ವಿಚಾರಗಳನ್ನು ನೋಡಬಾರದು ಮತ್ತು ಕೇಳಬಾರದು ಮತ್ತು ಒಂದು ವಿಚಾರ ತಕ್ಕಂಗೆ ಇರಬಾರ್ದು. ಕೆಲಸದಲ್ಲಿ ಸಾಕಷ್ಟುಗಳು ವಿಚಾರ ಬರ್ತವೆ ಮತ್ತು ಕೆಲಸದ ಒಂದು ವೇಳೆಯಲ್ಲಿ ಮತ್ತು ಕೆಲಸಗಳಲ್ಲಿ ಸಾಕಷ್ಟು ಕೆಲಸಗಳು ಬರ್ತವೆ. ಇದೇ ಕೆಲಸ ಅಂತ ಹೇಳಕ್ ಬರಲ್ಲ. ಹಾಗಾಗಿ ಒಂದು ಕೆಲಸ ಮತ್ತು ಕರ್ಮ ಅಂತ ಹೇಳಿದಾಗ ಒಂದು ಗುಣಗಳು ಮತ್ತು ಒಳ್ಳೆಯ ವಿಚಾರಗಳು, ಕೆಟ್ಟ ಗುಣಗಳು, ಒಳ್ಳೆ ಗುಣಗಳು, ಇದೇ ರೀತಿಯಾಗಿ ಎರಡು ಸಮಾಧಾನದಿಂದ ನಾವು ನೋಡ್ಕೊಂಡು ಹೋಗ್ಬೇಕು. ಇವತ್ತಿನ ಶ್ಲೋಕ ಏನು ಹೇಳುತ್ತೆ ಅಂದರೆ, ನಿಮ್ಮ ಜೀವನದಲ್ಲಿ ಒಟ್ಟಾರೆ ಹೇಳ್ಬೇಕಂದ್ರೆ ನಮ್ಮ ಕೆಲಸವನ್ನು ಸಮೃದ್ಧಿಯಾಗಿ ಮಾಡಬೇಕು. ಯಾವುದೇ ಒಂದು ಫಲಕ್ಕಾಗಿ ಹಿಂದೆ ಬೀಳಬಾರ್ದು, ತಿಳ್ಕೊಳ್ಳಿ. ಯಾಕಂದ್ರೆ ಈ ಶ್ಲೋಕ ಹೇಳುತ್ತೆ, ನಮ್ಮ ಜೀವನದಲ್ಲಿ ಸಾಕಷ್ಟು ಅಡೆತಡೆಗಳು ಬಂದಾಗ ನಾವು ಏನನ್ನಾದ್ರೂ ಒಂದು ಒಳ್ಳೆಯ ಗುಣಗಳನ್ನು ಇಟ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಶ್ಲೋಕವನ್ನು ಸಂಪೂರ್ಣವಾಗಿ ನೋಡಿ. ಇವತ್ತಿನ ಶ್ಲೋಕ ಏನಿದೆ, ಅದರ ಬಗ್ಗೆ ನಮ್ಗೆ ಏನೆಲ್ಲ ಜ್ಞಾನ ಸಿಗುತ್ತೆ ಮತ್ತು ಒಂದು ವಿಷ್ಣುವಿನ ಕೃಪೆ ಇದೆ ಈ ಶ್ಲೋಕದಲ್ಲಿ. ವಿಷ್ಣು ಹೇಳ್ತಿದ್ದಾರೆ, ನಿಮ್ಮ ಕೆಲಸದಲ್ಲಿ ನೀವು ತೊಡಗಿದರೆ ನಿಮ್ಮ ದೇಹವನ್ನು ನೀವು ಉಳಿಸ್ಕೊಳ್ಬೋದು. ನಿಮ್ಮ ದೇಹದಲ್ಲಿ ಏನಾದರೂ ಒಂದು ವಿಚಾರಗಳು ಬಂದಾಗ, ಏನಾದರೂ ಬಂದಾಗ ನಿಮ್ಮ ದೇಹವನ್ನು ಸತ್ಯಂ ಮುಕ್ತ ಜ್ಞಾನಂ ಸಮಾಚಾರ. ಇದರ ಅರ್ಥ ಏನಂದ್ರೆ, ವಿಷ್ಣುಗಾಗಿ ಮಾಡಿದ ತ್ಯಾಗವೆಂದು ಕರ್ಮವನ್ನು ಮಾಡಬೇಕು. ಅಂದ್ರೆ ವಿಷ್ಣುವಿನ ತ್ಯಾಗ ಅಂದ್ರೆ ಇದರಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ವಿಷ್ಣುವಿನ ತ್ಯಾಗ ಅಂದ್ರೆ ಅವ್ರಿಗೋಸ್ಕರ ನಾನು ಕರ್ಮ ಮಾಡಿದೆ, ಅವ್ರಿಗೋಸ್ಕರ ನನ್ನ ಜೀವನವನ್ನು ತ್ಯಾಗ ಮಾಡಿದೆ ಮತ್ತು ಅವರ ಒಂದು ತ್ಯಾಗದಿಂದ ನನ್ನ ಜೀವನ ಶೈಲಿ ಪೂರ್ಣಗೊಳ್ತು ಅಂತ ಶ್ರೀಕೃಷ್ಣ ಪರಮಾತ್ಮ ಅವರು ವಿಷ್ಣುವಿಗಾಗಿ ಹೇಳ್ತಿದ್ದಾರೆ. ಇಲ್ಲವಾದರೆ ಕರ್ಮವು ಈ ಬಂಧನ ಸೃಷ್ಟಿ ಮಾಡುತ್ತದೆ. ಆದ್ದರಿಂದ ಕೌತಿಯ ಭಗವಂತನ ತೃಪ್ತಿಗಾಗಿ ನಿನ್ನ ನಿಯಮಿತ ಕರ್ತವ್ಯಗಳನ್ನು ಮಾಡುವ ಆ ರೀತಿಯಲ್ಲಿ ನೀನು ಬಂಧನದಿಂದ ಸದಾ ಮುಕ್ತಿಯಾಗಿರ್ತೀಯ. ಅಂದ್ರೆ ನೀನು ಯಾವಾಗ ಒಂದು ಒಳ್ಳೆ ನಿರ್ಧಾರಗಳು ದೇಹವನ್ನು ರೂಪಿಸ್ಕೊಳ್ತೀರ, ಅವಾಗ ನಿನ್ನ ದೇಹದಲ್ಲಿ ಏನಾದರೂ ಕಂಡು ಬರ್ಬೋದು. ಮತ್ತು ನಿನ್ನ ಒಂದು ತೃಪ್ತಿಗಾಗಿ ನೀನು ಒಂದು ಐಹಿಕವಾಗಿ ಕೆಲಸ ಮಾಡಿದರೆ, ಕರ್ಮ ಮಾಡಿದರೆ ನೀನು ಮುಕ್ತಿ ಆಗ್ತೀಯ, ನೀನು ಜೀವನದಲ್ಲಿ ಏನೂ ಆಗಲ್ಲ. ಹಾಗಾಗಿ ಒಂದು ಒಳ್ಳೆ ಮುಕ್ತನಾಗ್ಬೇಕಂದ್ರೆ ಒಳ್ಳೆ ದೇವ್ರ ಹತ್ರ ಇಟ್ಕೋ, ಏನಾದರೂ ಒಳ್ಳೆ ಕೆಲಸ ಮಾಡು. ಮತ್ತು ಕೆಲಸದಲ್ಲಿ ಮತ್ತು ಕರ್ಮಗಳಲ್ಲಿ ಒಂದು ಒಂದು ವೈಷ್ಣಿತತೆ ನೋಡ್ಕೋಬೇಕಾಗುತ್ತೆ. ಒಂದು ಜೀವನ ಶೈಲಿಯನ್ನು ಯಾವ ಥರ ರೂಪಿಸ್ಕೊಳ್ಬೇಕಂತ ಈ ಶ್ಲೋಕ ನಮಗೆ ಹೇಳಿದ್ದಾರೆ. ಮತ್ತು ನಿಮ್ಮ ಒಂದು ಏನಾದರೂ ಕೆಲಸ ಮಾಡ್ತಿದ್ದೀರಾ ಅಂದರೆ ಅದರ ಬಗ್ಗೆ ಗುಣಗಳು ಇರಬೇಕು, ಆ ಕೆಲಸದ ಬಗ್ಗೆ ಒಂದು ಒಳ್ಳೆ ನಿರ್ಧಾರ ಇರಬೇಕು, ಮತ್ತು ಆ ಕೆಲಸ ಮಾಡ್ತಿದ್ದೀವಿ ಅಂತ ಸಮಾಜದಲ್ಲಿ ಒಂದು ಸ್ಥಾನ ಇರಬೇಕು ಮತ್ತು ತಕ್ಕಂತೆ ಕರ್ತವ್ಯವನ್ನು ಮಾಡ್ತಿರಬೇಕು ಅಂತ ಈ ಶ್ಲೋಕ ನಮಗೆ ಸಂಪೂರ್ಣವಾಗಿ ತಿಳಿಯುತ್ತೆ. ಮತ್ತು ಈ ಶ್ಲೋಕ ಹೇಳುತ್ತೆ, ನೀವು ವಿಷ್ಣುವಿನ ನೇರವಾಗಿ ಸವಿದರೂ ಒಂದೇ, ಆದ್ದರಿಂದ ಕೃಷ್ಣನ ಪ್ರತಿಜ್ಞೆಯ ಒಂದು ಶ್ಲೋಕವನ್ನು ತಿಳ್ಕೊಳ್ಳಿ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಕೃಷ್ಣ ಪರಮಾತ್ಮನ ಒಂದು ಒಂದು ಒಳ್ಳೆಯ ವಿಚಾರಗಳನ್ನು ಅವ್ರನ್ನೊಡನೆ ಇಟ್ಕೊಳ್ಳಿ, ಕೃಷ್ಣ ಪರಮಾತ್ಮನ ಒಂದು ಒಳ್ಳೆಯ ನಿರ್ಧಾರವನ್ನು ಇಟ್ಕೊಳ್ಳಿ, ಕೃಷ್ಣ ಪರಮಾತ್ಮನ ಒಂದು ಜಪ ಮಾಡಿ ಅಂತ ಶ್ರೀ ಕೃಷ್ಣ ಪರಮಾತ್ಮ ಅವರು ಹೇಳ್ತಿದ್ದಾರೆ. ಮತ್ತು ನೀವು ಮಾಡಿದ ಕರ್ಮಗಳನ್ನು ಮಹಾವಿಷ್ಣು ಅಥವಾ ಅಜ್ಞಾನಿ ಚರಣೆಗಳು ಎಲ್ಲ ಜ್ಞಾನಗಳನ್ನು ವಿಷ್ಣುನು.